ಪೊಣ್ಣೊಚ್ಚಿದ ಒಟ್ಟಿಗೆ ಆನ ಮಾಮನಾಲ ಎಂಕ ಮಂಡೆ ಬಂಡೇರ ಆಶೀರ್ವಾದ ದೆತೊಂದು ರಡ್ಡ್ ಪಾತೆರ ಪಾತೆರ.
ಹಾ ಅಲ್ಲ
ಎಂಕಲ ಗ್ರಾಮ ದೇವರ ಎಲ್ಲೂರು ವಿಶ್ವನಾಥ ದೇವರು, ಎಲ್ಲೂರು ಉಳ್ಳಾಲ ದೇವರು, ಬೊಕ್ಕ ಎಂಕಲ ಇಲ್ಲಡೆ ಉಪ್ಪುನ ಸಾನದ ಇಲ್ಲಡೆ ಉಪ್ಪುನ ಜಾರಂದಾಯ ಜಾರಂದಾಯ ಪೂರ ದೈವ ದೇವರನ್ನು ನೆನೆತದ ರಡ್ಡ್ ಪಾತೆರ ಇಂಚಿನ ಆಗಲ್ನಾಲ ಆನಗಡತ ಪೊನ್ನಗಡತ ಪೂರ ದೈವ ದೈವ ದೇವರನ್ನು ನೆನೆತದ ರಡ್ಡ್ ಪಾತೆರ.
ಎಂಗಲ್ಲ ಕುಟುಂಬದ ಪೂರ ಅವು ಎಂಕುಲು ನೆನವರಿಕೆ ಮಲ್ದನು.
ಮನುಷ್ಯ ಅದು ಪುಟ್ಟಿ ಬೊಕ್ಕ ಗರ್ಭದಾನೊಡ್ದು ಪಿಂಡದಾನ ಮುಟ್ಟ ಪನ್ನ ಪುಟ್ಟುತ್ನೇರ್ದು ಸಯ್ಯನ ಮುಟ್ಟ ಪದ್ನಾಜಿ ರೀತಿದ ಸಂಸ್ಕಾರ ಉಪ್ಪುಂಡು. ಐಟ್ ಪ್ರಧಾನವಾಯಿನ ಸಂಸ್ಕಾರ ಬನ್ನ ಮದಿಮೆ. ಅವೇ ಒಂಜಿ ಪೊಣ್ಣು ಅತ್ತ ಆಣ್ ಪ್ರಾಯ ಪೋದು ಒಂಜಿ ಮದ್ಮೆದ ಪ್ರಾಯಕ್ಕೆ ಬನ್ನಗ ಅಗಲೆಗ್ ಒಂಜಿ ಮದ್ಮೆದ ಶಾಸ್ತ್ರ ನಮ್ಮ ಮಲ್ಪುವ. ಅಂದ ಏನ ಪನ್ಪೆರ್ ಪನ್ನಗ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅನ್ನ ಒಂದು ನಾಲು ಸೊತ್ತು ಋಣಟುತ್ತಂಡ ಮಾತ್ರ ತಿಕ್ಕುಂಡು. ಏತ್ ಪನ್ನಗ ನಮ್ಮೆಲ್ಲಡು ಒಂಜಿ ನಮ್ಮ ನಾಯಿ ತಾಂಕೊಡ್ಲ ಒಂಜಿ ಪುಚ್ಚೆ ತಾಂಕೊಡ್ಲ ಈಗ ಪೂರ್ವ ಜನ್ಮಡು ನಮ್ಮೆಲ್ಲದ ಋಣ ಉಪ್ಪುಂಡು. ಅಂಚನ ಮಾತ್ರ ಅವು ನಮ್ಮೆಲ್ಲಡು ನಮ್ಮ ತಾಂಕು. ಅಂಚನೆ ಅವು ಪಶು ಬೊಕ್ಕೊಂಜಿ ಪತ್ನಿ ಪನ್ನಗ ಆನ ಒಂಜಿ ಪೊಣ್ಣು ಪೊನ್ನಗ ಒಂಜಿ ಆಣ್ ಅವು ಋಣತ್ತನ್ನ ಮಾತ್ರ. ಇತ್ತೆ ದಿನ ಬೊಲಪು ಓಲ ಪಕ್ಷಿಗೆರೆ ಓಲ ಆ ಋಣ ಅಲ್ತದ ಅಡೆಗೆ ಹೋಯ್ತಂದು ಬರ್ತದೆ ಎಸ್ಕಾಂತ. ಬೊಕ್ಕೊಂಜಿ ಸುತ ಪನ್ನ ಜೋಕುಲು ಜೋಕುಲ್ನ ಋಣತ್ತನ್ನ ಮಾತ್ರ ಇಂಚಿನ ಏತ್ ಖರ್ಚು ಮಲ್ತಂಡಲ ಜೋಕುಲ. ಬೊಕ್ಕೊಂಜಿ ಆಲಯ ಇಲ್ಲುಲ ಆತೆ ಕೆಲವರು ಸೈಯನ ಮುಟ್ಟಲ ಬಾಡೈದು ಇಲ್ಲ ಉಪ್ಪು ಆಯ್ನ ಋಣಟತ್ತನಾಡ ಕಾಸು ಜಿಲ್ಲ ಇಲ್ಲ. ಅಂಚಾದ ಒಂದೊಂದು ನಾಲು ಸೊತ್ತು ಋಣತ್ತನ್ನ ಮಾತ್ರ. ಅಂಚಾದ ಪನಗ ಇನ್ನು ಮಗಲ ಋಣ ಕಣನೆ ಬುಡಿದು ಆಪಿನಂಚಿನ ಋಣ ಪೂರ್ತಿ ಬೈತನು. ಅಂಚಾದ ಇನಿತ ದಿನಟ್ಟು ನಮ್ಮ ಮಧ್ಯದಲ್ಲಿ ಶಾಸ್ತ್ರ ಗುರು ಹಿರಿಯರು ಸೇರ್ದು ಆನ ಕೊಂಜಿ ಮರ ತೂದು ಬಲ್ಲಿ ನಡ್ಪಿನ ಬಂದೆ ಒಂಜಿ ಪೊನ್ನ ಕೊಂಜಿ ಆನನ ಆಸರೆ ಕೊಟ್ಟು ಎಂಚ ಪನ್ನಗ ಪೊಣ್ಣು ಎಲ್ಲಿ ಪೋದು ಮಲ್ಲೆ ಮುಟ್ಟ ಅಪ್ಪಮ್ಮನ ಆಸರೆ, ಮಲ್ಲಾಯಿ ಬೊಕ್ಕ ಮದ್ನಾಯಿ ಬೊಕ್ಕ ಕಣನನ ಆಸರೆ, ಬೊಕ್ಕ ಒಂಜಿ ಪ್ರಾಯ ಬೈ ಬೊಕ್ಕ ಜೋಕುನ ಆಸರೆ ಬಣ್ಣ. ಇಂಚ ಬಂದ ಇಂಡಿಪೆಂಡೆಂಟ್ ಅತ್ತು ಸ್ವತಂತ್ರ ಅತ್ತು ಪುರುಷ ಪ್ರಧಾನ ಸಮಾಜ ಅಂದ ಅರ್ಥ ಅತ್ತು. ಪುರುಷನ ಒಂಜಿ ಅಲೆಗ್ ಪ್ರೊಟೆಕ್ಷನ್ ಕೊಡ್ಬಂದು ಆ ಪಾವಿತ್ರ್ಯತೆ ನಮ್ಮ ಸನಾತನ ಧರ್ಮ ಪೊನ್ನಗೊಂಜಿ ರಕ್ಷಣೆ ಬಂದು ಗೊತ್ತು. ಅಂಚ ಬಂದು ಆಲ ಆಯನ ಆನನ ಕೆಲಸದಾಲಿಂದ ಅರ್ಥ ಅತ್ತು ಅಲೆಗ್ ಆನ ಪನ್ಪಿನ ಒಂಜಿ ಆಸರೆ ಬೋಡು ಪನ್ಪಿನ ಕೊಟ್ಟು. ಅಂಚಾದ ಇನಿ ನಮ್ಮ ಗುರು ಹಿರಿಯರ್ನ ಸೇರ್ದು ರಡ್ಡ್ ಗ್ರಾಮದಗುಲು ರಡ್ಡ್ ಊರ್ದಗುಲು ಇಂಚಿಂಚಿನ ಒಂಜಿ ಪೊದು ಉಂಡು ಬಂದ ಅರ್ಥ ಆಯಿ ಬೊಕ್ಕ ಸುರು ನಮ್ಮ ಪಾತೆರಗಟ್ಟದ ಮನದರ್ಥ ಪನ್ನಾಗಲ ಜಾತಕ ಅಗಲ ಇತ್ತೆ ಪನ್ಪುಡದೆ ಬಯೋಡಾಟ ಪೂರ ಸೇರದು ಅವು ಮ್ಯಾಚ್ ಆಪುನಾಗ ಬೊಕ್ಕ ಅಗಲ ಅಗಲ ಮನಸ್ಸು ಕೂಡು ಆನಗ ಪೊಣ್ಣು ಆವ ಪೊನ್ನಗ ಆನ ಮನದರ್ಥ ಆಪುಂಡ ಫಸ್ಟ್ ಮೈಂಡ್ ಸೇರೋಡಲ್ಲ ಮನಸ್ಸು ಸೇರೋಡು ಇದನ್ನ ಲಾಸ್ಟಿಗೆ ಅನ್ಯೋನ್ಯತೆ ಬರ್ತದೆ. ಮನದರ್ಥ ಆಯಿ ಬೊಕ್ಕ ಪೂರ ಈ ಆನಗ ಈ ಪೊಣ್ಣ ಆವು ಆಯಿ ಬೊಕ್ಕ ನಮ್ಮ ವೀಲ್ಯದರ್ಥ ಬಂದ ಪನ್ನ ಒಂಜಿ ಆನನ ತಮ್ಮಲೆ ಪೊನ್ನನ ತಮ್ಮಲೆ ಸೇರ್ದು ಒಂಜಿ ಬಚ್ಚಿನ ಬಜ್ಜೆ ಭಗತ್ತದು ವೀಲ್ಯ ಒಂದು ಕನ್ಫರ್ಮ್ ಮಲ್ಪುಂಡು ಬಂದು ಒಂದು ರಿಲೇಷನ್ ಎಂಕಲ್ನ ಇನಿಕ್ ಇಂಚಿನ ಪೊನ್ನಗ ಇಂಚಿನ ಆನನ ಕೊರ್ಪುಂಡು ಬಂದು ವೀಲ್ಯ ಪಂದ್ ಪತ್ತಿ ಬೊಕ್ಕ ಅವು ಬೊಕ್ಕ ಸುಪ್ರೀಂ ಕೋರ್ಟ್ ಉಂಡು ಪನ್ಲೆಕ್ಕ ಐದು ಬೊಕ್ಕ ತಪ್ಪರೆ ಒಂಜಿ ಬಚ್ಚಿದ ಬಜ್ಜಿ ಭಗತ್ತದ ವೀಲ್ಯ ದತ್ತ ಮಲ್ಲ ಇತ್ತೆ ಎಕಡೆ ಈ ಪೊರ್ತುಡು ಭಟ್ರನ ಮುಖಾಂತರ ದಾರ ದತ್ತ ಬಂದು ದಾರಿನ ಕೆರ್ತದ ಕೊರ್ಪಿನಿ ಬಂದು ಅವು ಕಾರ್ಯಕ್ರಮ. ಮತ್ತೆ ಲಾಸ್ಟಿಗೆ ಒಂಜಿ ಹಸ್ತ ದತ್ತ ಪೊಣ್ಣನ್ನು ಒಚ್ಚಿದು ಕೊರ್ಪಿನಿ ಬಂದು ಒಂದು ಕಡೆ ತಾಂತ ಆ ಹಂತಕ್ಕೆ ನಮ್ಮ ಬತ್ತು ಮುಟ್ಟುದಾರೆ. ಇತ್ತೆ ನಮ್ಮ ಪನ್ಪಿನಿ ಇತ್ತೇನೆ ಎಂದ ಎಕ್ಕುಲು ಪೊಣ್ಣ ಕಡೆ ನಿಗುಲು ಆನ ಕಡೆ ಇನ್ನಿಚ್ಚದ ಬೊಕ್ಕ ಕಡೆ ಇತ್ತು ನನ್ನ ಒಂಜೇ ಕಡೆ ಅಂದ್ರೆ ಅಂಚೆ ಇತ್ತನೇ ಸಂಬಂಧ ದುಂಬು ಅಂಚಾದಪ್ಪನಗ ಪೊಣ್ಣಗೆ ಏನ ಪೂರ ಜವಾಬ್ದಾರಿ ಉಂಟು.
ಒಂಜೆ.
ಇತ್ತೆ ಎಂಕುಲು ಒಂಜಿ ಬಂಗೋಡು ತಾಂಕದು ತೀರ್ನಾಥ ವಿದ್ಯೆಯನ್ನು ಕೊರ್ದು ಎಂಕಲ್ ಇತ್ತಿನ ಅಂತ ಮುಪ್ಪ ತೀರ ಏನಂದ್ರೆ ಕೊರ್ದು ಅಲ್ಲೇನು ಬಿ ಒಂಜಿ ಹಂತೊಗು ಕಂತ ಉಂಟಾದ. ಈಗ ಮಧ್ಯೆ ಮತ್ತು ಕೊರಿ ಬೊಕ್ಕ ಪೊಣ್ಣಗೆಲ್ಲ ಒಂಜಿ ಎಂಕುಲು ಲಾಸ್ಟ್ದ ಒಂದೈತೆ ರಡ್ಡ್ ಬುದ್ಧಿವಾದ ಬಂದು ನಿಗೆಲ್ಲ ಕೈ ಪಾಡ್ನಂಚಿನ ಒಂಜಿ ಕ್ರಮ. ಈಗ ಪೊಣ್ಣು ಪನ್ನ ಎಂಚ ನನ್ನ ಇತ್ತೋ ತಪ್ಪೆಲ್ಲ ಇತ್ತು ನನ್ನ ಕಣನಿಲ್ಲ ಪೊನ್ನ ನಮ್ಮ ಪನ್ಪ ಕಾರ್ಯೇಶು ದಾಸಿ ಪನ್ಪ ಕಾರ್ಯೇಶು ದಾಸಿ ಪನ್ನ ಏತೆ ಮಲ್ಲ ಮಿನಿಸ್ಟರ್ನ ಬಡಿದೆ ಅಲ್ಲಿ ಇಲ್ಲಡೆ ಬೇಲೆದಲ್ಲ ಲೆಕ್ಕ. ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಬಂದು ಕಣನನ ಕೆಲಸ ಕಾರ್ಯಗಳು ಆಲು ಒಂಜಿ ಆ ಚೀಫ್ ಮಿನಿಸ್ಟರ್ ಅಣ್ಣ ಮಗಳು ಒಂಜಿ ಮಿನಿಸ್ಟರ್ ಮಂತ್ರಿ ಹೋಮ್ ಮಿನಿಸ್ಟರ್ ಆವುಲ ಉಂಡು ಖಾಲಿ ಬೇಲೆದಲ್ಲಿ ನಾನೇ ಸ್ಥಾನಮಾನ ಮಿನಿಸ್ಟರ್ನ ಸ್ಥಾನಮಾನ ಉಂಟು ಪಂಡ ಕೆಲವರು ಖಾಲಿ ಒಂಜಿ ಮಾತ್ರ ಬಂತೆ ಆಲೆ ಕಣನಗ ಕಾಲ ಕಾಲ ಬೋಡಾಪ ಸಲಹೆ ಸೂಚನೆ ಅಂಚ ಇಂಚ ಪನ್ಪಿನಲ್ಲಿ ಅಕ್ಕಾಲೆಗೆ ಉಂಡು ಇಮಿಡಿಯೇಟ್ ನೀಟ್ ಬೊಕ್ಕ ಹೋಮ್ ಮಿನಿಸ್ಟರ್ ಬತ್ತಿದ ಬತ್ತಿಲ್ಲ. ಅಂಚೆನೆ ರೂಪೇಶು ಲಕ್ಷ್ಮಿ ಪನ್ಪೆರ್ ತನ್ನ ರೂಪಕ್ಕೆ ಸಂಬಂಧ ಪಂಡ ಪೊಣ್ಣು ಪನ್ನ ಒಂಜಿ ಲಕ್ಷ್ಮಿ ರೂಪ ಬಂದು ಭೋಜೇಶು ಮಾತಾ ಪನ್ಪೆರ್ ತನ್ನ ಅಪ್ಪೆ ಲೆಕ್ಕ ಬಂದು ತನ್ನ ದುಂಬು ಒಂಜಿತ್ತನು ಅಪ್ಪೆ ತೂಪಿನಿ ಆನನ ಬಂಜಿನ ಬುಡಿದು ತೂಪಿನಿ ಕಿಸನ್ ಬಂದು ಅಂಚತ್ತೆ ಬೇರೆ ಬಲ್ಲದು ಮಗಕ್ಕೆ ಬಡಾಪುನ ಬಂದು ಗೊತ್ತಾಪಿನ ಅಪ್ಪೆ ಗೊರಿಯರ್ ಮಾತ್ರ ಒತ್ತಿ ಮಾತ್ರ ಬೇರೆ ಗೊತ್ತಾಗ ಅಂಚೆ ನನಲಾತೆ ಫುಡ್ ಮತ್ತಂಡಲ ಅಪ್ಪೆ ಮತ್ತಿನ ಟೇಸ್ಟ್ ಫುಡ್ ಕೇರಳ ಅಂದ್ರೆ ಪೊಣ್ಣು ನನಲಾಗ್ತೀನಿ ಕಣನ ಒಂದೇ ಪೂರ ಸಾಬಾನು ಲಾಸ್ಟಿಗೆ ಶಯನೇಶು ರಂಭ ಬಂದ ಅಂಚನೆ ಪತಿ ಪತ್ನಿ ದಾಂಪತ್ಯ ಜೀವನ ಪಡಂಡ ಆ ರೀತಿಯ ಸುಖಲ ಕಣನಗ ಬುಡಿದೆ ನಲ್ಪುರು ಅಂಚನೆ ಒಂದು ಪೂರ ಪೊನ್ನನ ಪೊನ್ನಗ ಮಾತ್ರ ಒಂದು ಪೂರ ಬುದ್ಧಿವಾದ ಆನಗ್ಲ ಉಂಟು. ಯಾಕಂದ್ರೆ ಭಟ್ರು ಬಂಡೆ ಧರ್ಮೇಚ ಬಂದು ಧರ್ಮ ಕಾರ್ಯಡು ಪೊಣ್ಣನ ದುಂಬುದಿದ ನಡಪು ಕೊಳೆದಿಂದ ಆಯ್ಬೊಕ್ಕ ಧರ್ಮ ಕಾರ್ಯಡು ದುಂಬುದಿದ ನಡಪು. ಏತ್ ಪಂಡ ಎಲ್ಲೆಡ್ ಬೊಕ್ಕ ದೇವಸ್ಥಾನ ಬೊಕ್ಕ ಕಾಟಿ ಪೂಜೆ ಕೊರ್ಪುಂಡಲ್ಲ ಉದ್ದಾರಣೆ ಕೊರ್ಪಿನ ಬುಡಿದಿನ ಕಡೆ ಬುಡಿದಿ ಆ ನೀರು ಉಪಯೋಗ ಮಾತ್ರ ಧರ್ಮ ಕಾರ್ಯಡು ಕೊಯ್ತು ಧರ್ಮ ಕಾರ್ಯ ಬುಡಿದು ಬಂದಾಗ ಬೆಡರ ಅರ್ಧಾಂಗಿ ಬಂದು ಅಲ್ಲಿ ಅರ್ಧ ಜೀವದ ಅರ್ಧ ಕಾಲ ಅಂಚಿನ ಪೊಣ್ಣನ ಆಯ ನಡಪು ಧರ್ಮೇಶ ಅರ್ಥೇಶ ಕಾಸುದ ವಿಷಯಗಳಲ್ಲಿ ದೀರ್ಘ ಸಮಾಲೋಚನೆ ಮತ್ತು ಹೂವು ಎಡ್ಡೆ ಹೂವು ಹಾಲು ಸಮಾಲೋಚನೆ ಮಾಡ್ತಾರೆ ಕಾರಣ ಇಂದ ಕೆಲಸ ಕಾರ್ಯ ಮುಂದೆ.
ಮಲ್ಪರ ಬೊಕ್ಕೊಂಜಿ ಕಾಮೇಶ ಬಂದು ಪೊಣ್ಣುಲೆಗ್ ಒಂಜಿ ಆಸೆ ಜಾಸ್ತಿ ದಾಲ ಕುರ್ಕುರ್ಲ ಬಂಗಾರ ಅನ್ನೋಡು ಇದನ್ನ ಆ ಪೂರ ಬೋಡು ಆಯ್ ಪೂರ ಬೋಡು ಎಡ್ಡೆ ರೀತಿಡ್ ತಡೆ. ಆ ರೀತಿದ ಅಗಲಗಲ ಪತಿ ಪತ್ನಿ ಸಂಬಂಧನು ಎಡ್ಡೆ ರೀತಿದ ಸುಧಾರ್ತು ಕೊನಪಿಲೆ ನಮ್ಮ ಅಗಲೆಡ ಒಂಜಿ ರಡ್ಡ್ ಪಾರ್ಟಿಲ ಬಂದು ಇನಿ ಮುಟ್ಟ ಎಂಕುಲು ಎಡ್ಡೆ ರೀತಿದ ಅಲ್ಲೇನು ಒಂಜಿ ವಿದ್ಯಾ ಬುದ್ಧಿ ಕೊರ್ದು ಮಲ್ಲ ಮಲ್ಲ ಸಾಂಕದ. ಇನಿಟ್ ಬೊಕ್ಕ ಇಡೀ ಪೊರ್ತುಡು ನಿಗಲೆಗೆ ಎಂಕುಲು ಕೈ ಎರ್ದು ಕೊರೊಂದಿಲ್ಲ. ಎಂಕಲ ಪೊಣ್ಣಗ್ ಒಂತೆ ತೆರಿದಿನ ಕಡಿಮೆ ಆದಿತ್ತುಂಡಲ ಅಲೆನ ದಾಲ ತಪ್ಪಾಂಡಲ ಅಲೆಗ್ ನಿಗುಲು ಬುದ್ಧಿವಾದ ಪಂದ್ ಮರ್ಮಲಿಂದ ಎನ್ನಂದೆ ಮಗಲಿಂದ ಎನ್ನದು ನಿಗಲ ಇಲ್ಲದ ಬಾಲೆ ಲೆಕ್ಕನೆ ಅಲೆನ ದುಂಬುದ ಬಾಳ ನಿಗಲ್ನೊಟ್ಟು ನಡಪುನ ಎಡ್ಡೆ ರೀತಿದ ನಿಗುಲು ಅಲೆನ ಕಾಪೋಡು ಪಂದ್ ಎಂಕುಲು ಪೂರೆಲ್ಲ ಸೇರ್ದು ಈ ಪೊಣ್ಣನ್ ನಿಗಲ ಮಟ್ಟೆಲ್ ಪಾಡೊಂದು.
ಈಗಲ್ಲ ನಂಬಿಕೆ ನಿಕುಲು ಒರ್ಪ ಪನ್ಪ.
ಲೆತ್ತೊಂದು ಬರೋಡು ಗುರ್ತಣ ಬುಡ್ದು ಸೀದಾ ಹೋಗ್ತೀನಿ. ಚಪ್ಪಲ್
ಏನೇ ಸೂಪರ್ಲೆ ಮಾರ್ರೆ.
ವರನೆ ಒಂಜೆಟೆ ಸುಧಾರ್ಲೆ ತುಕ.
ಒಂಚೂರು ಸೈಡ್ ಬಲೆ. ತಪ್ಪು ಮಾತಾಡ ಅಪ್ಪಮ್ಮ ಅಕ್ಕ ಅಕಲ್ ಪೂರ್ ಪೂರ್ ಬರಲ್ಲ.
ಅಯ್ಯಯ್ಯೋ.
ಹೋಯ್ತು ಬಲ್ ನಾಲಜ್ಜಕ್ಕ ಮೂಲೆ ದಲ ದೂರೋಡು ಅಕರ ನಾಲಜ್ಜ ದೂರಲ್ಲ. ಬಲೆ ಬಲೆ.
ಈ ಬಲ್ತದ ಎಂಕಲ್ಲ ಪೊಣ್ಣು ವಿಡಿಯೋ ಕಾಲ್ ಉಂಟು.
ಏರ್ ಮಗ ಬೋಪರ್ಗೆ ಆ ಮೇಸ್ತ್ರಿ ಒಂದು ಏರ್ ಅಡೆ.